ಇಲ್ಲೋರ್ವ ಹಳೆ ವಿದ್ಯಾರ್ಥಿ ತಾನು ಕಲಿತ ಶಾಲೆಯನ್ನ ಮರೆಯದೆ ಪ್ರತಿ ವರ್ಷ ಶಾಲೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್‌ಬುಕ್ ವಿತರಿಸುವ ಮೂಲಕ ಹಳೆ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ.
ಹೌದು, ಭಟ್ಕಳ ತಾಲೂಕಿನ ಮುಟ್ಕಳಿ ನಿವಾಸಿಯಾಗಿರುವ ಶ್ರೀಧರ ಆಚಾರ್ಯ ಪ್ರಸ್ತುತ ಮುಂಬೈನಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರು ಒಂದರಿಂದ ಏಳನೇ ತರಗತಿಯನ್ನು ಇಲ್ಲಿನ ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದರು. ಕಳೆದ ಹತ್ತು ವರ್ಷಗಳಿಂದ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ನೋಟ್‌ಬುಕ್ ವಿತರಣೆ ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿ ಈ ವರ್ಷ ಕೂಡ ಒಟ್ಟು ಎಪ್ಪತ್ತೇಳು ವಿದ್ಯಾರ್ಥಿಗಳಿಗೆ ಐದುನೂರ ಎಂಬತ್ಮೂರು ನೋಟ್‌ಬುಕ್ಗಳನ್ನು ಉಚಿತವಾಗಿ ವಿತರಣೆ ಮಾಡಿದ್ದಾರೆ. ಈ ಹಿಂದೆ ಶಾಲೆಯ ಒಂದು ಕೊಠಡಿಯ ನೆಲಕ್ಕೆ ಟೈಲ್ಸ್ ಅಳವಡಿಸಲು ಹಣ ನೀಡಿದ್ದರು. ಪ್ರತಿ ವರ್ಷ ಇವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿತ್ತು. ಆದರೆ ಈ ವರ್ಷ ಖುದ್ದು ಶ್ರೀಧರ್ ಆಚಾರ್ಯರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಉಚಿತ ನೋಟ್‌ಬುಕ್ ವಿತರಣೆ ಮಾಡಿ ಮಾತನಾಡಿದ ಅವರು, ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ನಮಗೆ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿಕೊಟ್ಟ ಶಾಲೆಯನ್ನು ಯಾರೂ ಎಂದಿಗೂ ಮರೆಯಬಾರದು ಹಾಗೂ ಸರ್ಕಾರಿ ಶಾಲೆಯ ಉಳಿವಿಗೆ ಎಲ್ಲರೂ ಕೈಜೋಡಿಸಬೇಕೆಂದರು. ಮುಂದೆ ಈ ಶಾಲೆಯ ಯಾವುದೇ ಕಟ್ಟಡ ಕಟ್ಟುವಲ್ಲಿ ಹಣದ ಅವಶ್ಯಕತೆ ಬಿದ್ದರೆ ಖಂಡಿತ ನಾನು ನೀಡಲು ಸಿದ್ಧ ಎಂದರು. ನೂರ ಅರವತ್ತು ವರ್ಷಗಳ ಇತಿಹಾಸ ಹೊಂದಿರುವ ಈ ಶಾಲೆಗೆ ಅಸಂಖ್ಯಾತ ಹಳೆ ವಿದ್ಯಾರ್ಥಿಗಳು ಕೂಡಿದ್ದಾರೆ. ಅವರೆಲ್ಲರೂ ಶಾಲೆಗಾಗಿ, ಶಾಲೆಯ ಅಭಿವೃದ್ಧಿಗಾಗಿ ಕೈಜೋಡಿಸಬೇಕು ಎಂದರು. ಕಾರ್ಯಕ್ರಮವನ್ನು ಶಾಲೆಯ ಮುದ್ದು ವಿದ್ಯಾರ್ಥಿಗಳು ಸ್ವಾಗತ ನೃತ್ಯದ ಮೂಲಕ ಗಣ್ಯರನ್ನು ಸ್ವಾಗತಿಸಿದರು. ಮುಖ್ಯಾಧ್ಯಾಪಕರಾದ ಜನಾರ್ದನ ಮೊಗೇರ ಇವರು ನಿರೂಪಿಸಿದರು. ಇದೇ ವೇಳೆ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಶ್ರೀಧರ ಆಚಾರ್ಯರವರನ್ನು ಶಾಲೆಯ ಎಸ್ಡಿಎಂಸಿ ಮತ್ತು ಮುಖ್ಯೋಪಾಧ್ಯಾಯರು ಗೌರವಪೂರ್ವಕವಾಗಿ ಸನ್ಮಾನಿಸಿದರು.
ಏನಾಗ್ತದೋ ಆ ಸಹಾಯ ಶಾಲೆಗೆ ಮಾಡುವಂಥದ್ದೊಂದು ನನ್ನ ಆ, ಆಲೋಚನೆ ಯಾವಾಗ ಅದು ಇರ್ತದೆ ಅದನ್ನೇ ಮಾಡ್ತಾ ಇದ್ದೇನೆ. ಹಾಗೆ ಎಲ್ಲರೂ ಸುಧಾ ಈ ಶಾಲೆಯಲ್ಲಿ ಕಲ್ತಂತ ಹುಡುಗರು ಎಲ್ಲ ಹಳೆ ವಿದ್ಯಾರ್ಥಿಗಳು ಎಷ್ಟು ಅನುಕೂಲ ಆಗ್ತದವರು ಈ ಶಾಲೆಗೆ ಅಷ್ಟು ಪ್ರತಿಕೂಲ ಇದು ಕೊಟ್ರೆ, ಸಪೋರ್ಟ್ ಸಹಾಯ ಕೊಟ್ರೆ ಶಾಲೆ ಒಳ್ಳೆ ಚೆನ್ನಾಗಿ ನಡೀತದೆ. ಈಗ ಇವರು ಸಹ ನಮ್ಮ ಚಂದಾವರ್ಕರ್ ಸಹ ಒಂದು ಇದು ಇದನ್ನು ಕೊಟ್ಟಿದ್ದಾರೆ, ಸ್ಮಾರ್ಟ್ ಕೊಟ್ಟಿದ್ದಾರೆ. ಹಾಗೆ ಕೆಲವರೆಲ್ಲ ಕೊಡ್ತಾ ಇದ್ದಾರೆ, ಕೆಲವರು ಕಂಪ್ಯೂಟರ್ ಕೊಟ್ಟಿದ್ದಾರೆ ಮೊದಲೇ. ಇನ್ನು ಕೆಲವು ಎಲ್ಲರಿಗೂ ನಾನು ಹೇಳ್ತೇನೆ, ನಿಮ್ಮ ಹತ್ರ ಏನು ಆಗ್ತದೆ ಅದನ್ನು ಶಾಲೆಗೆ ಸಹಾಯ ಮಾಡಿ, ಮಕ್ಕಳಿಗೆ ಅದ್ರ ಉಪಯೋಗ ಆಗ್ತದೆ. ಅದರಿಂದ ಮಕ್ಕಳ ಜ್ಞಾನ ಬೆಳೀತದೆ, ಮಕ್ಕಳು ಕಲಿತಾರೆ. ಮಕ್ಕಳು ಸಹ ನಾಳೆ ಮುಂದೆ ಸಹ ಅವರು ಹಳೆ ವಿದ್ಯಾರ್ಥಿಯಾಗಿ ಶಾಲೆಗೆ ಸಹಾಯ ಮಾಡುವಂತ ಆ, ಬುದ್ಧಿಯನ್ನು ಕೊಡ್ತಾರೆ. ಅವರು ಅವರ ಇದ್ರಲ್ಲಿ ಬರ್ತಾ ಆಲೋಚನೆಯಲ್ಲಿ ಬರ್ತದೆ. ಅವರೆಲ್ಲರೂ ಎಲ್ಲರಿಗೂ ಸಹ ಆ, ಶ್ರೀ ನಮ್ಮ ಊರಿನ ಹನುಮಂತ ದೇವರು ಎಲ್ಲರಿಗೂ ಒಳ್ಳೆಗೆ ಒಳ್ಳೆ ಜ್ಞಾನವನ್ನು ಕೊಟ್ಟು, ಎಲ್ಲರಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು, ನಮ್ಮ ಕನ್ನಡ ಶಾಲೆಯ ಈಗಿನ ನಾನು ಇವತ್ತೇ ನೋಡಿದ್ದವರಿಗೆ ಖಾಲಿ ಫೋನಲ್ಲೇ ಮಾತಾಡಿದ್ದೆ, ಹೆಡ್ ಮಾಸ್ಟರಿಗೆ ತುಂಬಾ ಆಕ್ಟಿವ್ ಇದ್ದಾರೆ ಅಂತ ಹೇಳಿದ್ರು. ಆ, ನಿಮ್ದು ಇದು ವಾರ್ಷಿಕೋತ್ಸವ ಬರ್ಲಿಕ್ಕೆ ಆಗ್ಲಿಲ್ಲ ನನಗೆ, ಕರೆದಿದ್ರು. ಅದು ತುಂಬಾ ಒಳ್ಳೆ ಮಾಡಿದ್ದಾರೆ ಅಂತ ನನಗೊಂದು ಖುಷಿ ಆಯ್ತು. ನೆಕ್ಸ್ಟ್ ಮುಂದಿನ ಸಲ ನಾನು ಬರ್ತೇನೆ, ಪ್ರಯತ್ನ ಮಾಡ್ತೇನೆ ಬರ್ಲಿಕ್ಕೆ.
ಈ ವೇಳೆ ಎಸ್ಡಿಎಂಸಿ ಅಧ್ಯಕ್ಷ ಹರೀಶ್ ದೇವಾಡಿಗ, ಉಪಾಧ್ಯಕ್ಷ ಸುಶೀಲ್ ಮೊಗೇರ್, ಶಾಲೆಯ ಹಳೆ ವಿದ್ಯಾರ್ಥಿ ಹಾಗೂ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ದೇಣಿಗೆ ನೀಡಿದ ಕಿರಣ್ ಚಂದಾವರ, ಪಾಲಕ ಪೋಷಕ ಪ್ರತಿನಿಧಿಯಾಗಿ ದೇವೇಂದ್ರ ನಾಯ್ಕ್, ಶಾಲೆಯ ಹಳೆ ವಿದ್ಯಾರ್ಥಿ ಪದ್ಮಾ ಭಟ್ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.